Hello, good evening, welcome back to another vlog guys. ಇವತ್ತು ಗುರುವಾರ, ಸಾರಿ ಬುಧವಾರ, ಬುಧವಾರ ನಾಲ್ಕು ಗೈಸ್. ಆ್ಯಂಡ್ ಈಗಷ್ಟೇ ಒಂದು ಆರು ಆರೂವರೆ ಅಷ್ಟೊತ್ತಿಗೆ ಒಂದು ಅಪ್ಲೋಡ್ ಮಾಡಿದೆ ಸ್ಯಾರಿ ಡ್ರೇಪಿಂಗ್ದು ವೀಡಿಯೋ. ಆ್ಯಂಡ್ ಅದು ವೀಡಿಯೋ ಅಪ್ಲೋಡ್ ಮಾಡಿ ಫ್ರೆಶ್ ಅಪ್ ಆಗೋಕೆ ಹೋದೆ. ಆ್ಯಂಡ್ ಇವಾಗ ರೆಡಿ ಆದೆ. ಆ್ಯಂಡ್ ಈ ಟಾಪ್ ಹಾಕ್ಕೊಂಡಿದ್ದೇನೆ. ಆ್ಯಕ್ಚುಲಿ ಇದು ಹಾಕ್ಕೋಬೇಕಿತ್ತು, ಇಲ್ಲಿತ್ತಲ್ಲ ಮೊನ್ನೆ ತೊಗೊಂಡಿರೋ ಚೂಡಿ, ಅದರಲ್ಲೊಂದು ಆಲ್ಟ್ರೇಷನ್ ಮಾಡಿ ಹಾಕ್ಕೋಬೇಕಿತ್ತು. ಬಟ್ ಸ್ಟಿಲ್ ನನಗೆ ಲಾಸ್ಟ್ ಮೂಮೆಂಟಲ್ಲಿ ಯಾವ ಟೈಲರ್ ಕೂಡ ಸಿಗಲಿಲ್ಲ. ಸೊ ಹಾಗಾಗಿ ಇದನ್ನ ಹಾಕ್ಕೊಂಡು ಇದೊಂದು ಸಾರಿ ಹಾಕಿದ್ದೇನಲ್ವ ಕಿರಿಯಾಡಿ ದೇವಸ್ಥಾನಕ್ಕೆ. And white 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 pant ಹಾಕ್ಕೊಂಡಿದ್ದೇನೆ. ಆ್ಯಂಡ್ ಇದು ಟಾಪ್ ಹಾಕ್ಕೊಂಡಿದ್ದೇನೆ ಮಸ್ಟರ್ಡ್ ಎಲ್ಲೋ. ಸೊ ಆ್ಯಂಡ್ ಲಾಂಗ್ ಮಾಂಗಲ್ಯ ಚೈನ್ ಹಾಕ್ಕೊಂಡಿದ್ದೇನೆ ಅಷ್ಟೇ ಗೈ. ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಇಯರಿಂಗ್ಸ್ ಒಂದು ಹಾಕ್ಕೊಂಡಿದ್ದೇನೆ. ಆ್ಯಂಡ್ ಯಾವತ್ತು ಹಾಕ್ತಿರೋ ರಿಂಗ್ ಎಲ್ಲ ಹಾಕಿದ್ದೇನೆ. ಆ್ಯಕ್ಚುಲಿ ನನಗೆ ಇಷ್ಟ ಆಗ್ತಿಲ್ಲ. ನಾನು ಅಮ್ಮನ ಜೊತೆ ಆಗಂತ ಹೇಳ್ತೀನಿ, ತೆಗಿತೇನೆ ತೆಗಿತೇನೆ, ನಂಗೆ ಇಷ್ಟ ಆಗಲ್ಲ. ನನಗೆ ಎರಡು ರಿಂಗ್ ಇಷ್ಟ, ಇನ್ನೊಂದು ಒಂದು ಕೈಗೊಂದು ಇನ್ನೊಂದು ಕೈಗೊಂದು. ಸೊ ಹಾಗಾಗಿ ನೋಡುವ, ತೆಗೆದ್ರೆ ತೆಗಿತೇನೆ, ಇಲ್ದಿದ್ರೆ ಇರುತ್ತೆ, ನೋಡುವ ಏನಾಗುತ್ತೆ. ಅಮ್ಮ ಇವತ್ತು ಒಂದು ದಿವಸ ಹಾಕು, ಏನಾಗಲ್ಲ ಏನಾಗಲ್ಲ ಅಂತ ಹೇಳ್ತಿದ್ದಾರೆ. ಸೊ ನಾನು ಅಮ್ಮ ಹೊರಡಿ ಆಯಿತು. ಆ್ಯಂಡ್ ಗುಂಡು ಬರ್ತೇನೆ ಬರ್ತೇನೆ ಅಂತೇಳಿ ಲಾಸ್ಟ್ ಮಿನಿಟಲ್ಲಿ ಕೈ ಕೊಟ್ಟಳು. ಇವಾಗ ಜಸ್ಟ್ ಬಂದು ಹೋದ್ಲು, ಬರ್ತಾಳೆ ಇಲ್ವೋ ಗೊತ್ತಿಲ್ಲ, ಶೋರ್ ಎಲ್ಲ ಬಂದರೆ ಹೋಗೋದು. ಆ್ಯಂಡ್ ಮನೆಯವ್ರ ಜೊತೆ ನಾವು ಹೋಗೋದು. ಎಂಟು ಗಂಟೆ ಕರೆಕ್ಟಾಗಿ ರೆಡಿಯಾಗಿ ಹೋಗು ಅಂತ ಹೇಳಿದಾಳೆ. ಪೆರ್ಲದಲ್ಲಿ ಮೆಹಂದಿ ಇರೋದು. ಆ್ಯಂಡ್ ಇವಾಗ ಏಳು ನಲ್ವತ್ತೈದು ಗೈಸ್, ಇನ್ನು ಟ್ವೆಂಟಿ ಮಿನಿಟ್ಸ್ ಇದೆ ಅಷ್ಟೇ. ಬೆವರ್ತಿದೆ ಆಲ್ರೆಡಿ. ಸೊ ಲೈಟಾಗಿ ಕನ್ಸೀಲರ್ ಎಲ್ಲ ಹಾಕ್ಕೊಂಡಿದ್ದೇನೆ. ಆ್ಯಂಡ್ ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದೇನೆ, ಕಾಜಲ್ ಹಾಕ್ಕೊಂಡಿದ್ದೇನೆ, ಆ್ಯಂಡ್ ಮಸ್ಕಾರ ಹಾಕ್ಕೊಂಡಿದ್ದೇನೆ. ಸೊ ಕೂದಲು ವೆಟ್ಟಿದೆ, ತುಂಬ ವೆಟ್ಟಿದೆ, ಏನು ಮಾಡೋಕ್ಕೆ ಹೋಗಿಲ್ಲ. ಸೊ ಹಾಗಾಗಿ ಹಾಗೆ ಒಂದು ಕ್ಲಿಪ್ ಹಾಕ್ಕೊಂಡೆ ಒಣಗಲಿ ಅಂತೇಳಿ. ಹೇಗೆ ಕಾಣಿಸ್ತಿದ್ದೇನೆ ಅಂತೇಳಿ ಕಮೆಂಟ್ ಮಾಡಿ ಗೈಸ್. ಆ್ಯಂಡ್ ನೋಸ್ ಪಿನ್ ಇದು ಹಾಕ್ಕೊಂಡಿದ್ದೀನಿ. ಸೊ ನಂದು ರೆಡಿ ಆಯಿತು. ಆ್ಯಂಡ್ ಗುಂಡು ಬಂದರೆ ತೋರಿಸ್ತೇನೆ, ಇಲ್ದಿದ್ರೆ ಅಲ್ಲಿಗೆ ಹೋಗಿ ತೋರಿಸ್ತೇನೆ ಗೈಸ್. Okay, keep watching. ಇವಳು ನೋಡಿ ಬರೋದಿಲ್ಲ ಬರೋದಿಲ್ಲ ಅಂತೇಳಿ ಬೈಗೋಳ ತಿಂದು ಹೋದದ್ದು, ಇವಾಗ ಬಂದಳು. ತಲೆನೋವು ಅಂತ ಅವಳಿಗೆ, ಡ್ಯೂಟಿಗೆ ಹೋಗಿ ಬಂದು. ಸೊ ನನ್ನ ಬಟ್ಟೆ ಎಲ್ಲ ರೂಮೆಲ್ಲ ಗಲೀಜಾಗಿದೆ, ಹಾಗಾಗಿದೆ ಗೈಸ್. ಆ್ಯಂಡ್ ಅತ್ತೆದು ಸಾರಿ ನೋಡಿ ಪ್ಲೀಟ್ಸ್ ಮಾಡಿ ಅಲ್ಲಿ ಹಾಗೆ ಇಟ್ಟಿದ್ದೇನೆ. ನಮ್ಮ ಕೂಡ ರೆಡಿಯಾಗಿದೆ, ನಮ್ಮ ಕೂಡ ಎಲ್ಲೋ ಹಾಕಿದ್ದಾರೆ. ಚಿನ್ಮರಿ ಅಮ್ಮ ಸಹ ಎಲ್ಲೋ ಸ್ಯಾರಿ ಹಾಕಿದ್ದಾರೆ. ಹ್ಞೂ ರೆಡಿಯಾಗಿ ಕೂತಿದ್ದಾರೆ. ಮಾನೇನವ್ರು ಎಂಟು ಗಂಟೆಗೆ ಅಂತ ಹೇಳಿದರು, ಬಟ್ ಅವ್ರದ್ದು ಇನ್ನೂ ಸ್ನಾನ ಮಾಡಿ ಹೊರಡಿ ಎಲ್ಲ ಆಗಲಿಲ್ಲಂತೆ. ಹಾಗಾಗಿ ಇವಳು ವಾಪಸ್ ಕೂದಲು ಕಟ್ಟಿದ್ದು ಚೇಂಜ್ ಮಾಡ್ತಾ ಇದ್ದಾಳೆ, ಅರ್ಜೆಂಟ್ ಅರ್ಜೆಂಟಲ್ಲಿ ಹೊರಡಿದ್ದು ಅಂತೇಳಿ. ಸೊ ಅವ್ರು ಬಂದಮೇಲೆ ಆಮೇಲೆ ಸಿಗ್ತೇನೆ ಗೈಸ್. ಓಕೆ, ಬಾಯ್. ಮದುವೆ ಮನೆಗೆ.
ಹಾಯ್ ಮಂಪ್ಲಿ, ಹಾಯ್ ಮಂಪ್ಲಿ.
ಆಯ್ ಮಲ್ಪ್ಲೆ.
ನಾಲೆಜ್ ಗೈಸ್, ಬಂದು ಕೂತ್ವಿ, ಸೌಂಡ್ಗೆ ಏನು ಕೇಳಿಸ್ತಿಲ್ಲ.
ನೋಡಿ ನೋಡಿ, ಇದು ಕನ್ನಡಕ್ಕೆ ಎಲ್ಲಿದು ಗೊತ್ತಾ?
ಸೇ ಹಾಯ್. ಜಾತ್ರೆ ಜಾತ್ರೆ ಜಾತ್ರೆ, ಲಕ್ಷ ದೀಪದು ಕನ್ನಡಕ್ಕೆ.
ಗೈಸ್, ಚಂದ ಕಾಣುದಿಲ್ಲ, ಚಂದ ಕಾಣುದಿಲ್ಲ ಗೈಸ್.
ಹಾ, ಚಂದ ಕಾಣಲ್ಲ ಕಾಣಲ್ಲ ಕಾಣಲ್ಲ.
ಇವಳು ನಾಳೆಯಿಂದ ಒಂದು fan base fan page open ಮಾಡಿ.
ಇಲ್ಲಿ ಫೋಟೋ ತೆಗಿಲಿಕ್ಕೆ ನಿಂತಿದ್ದಾರೆ ನೋಡಿ ಇವರೆಲ್ಲ. ಇವಳು ನೋಡಿ, ವೈಟ್ ವೈಟ್ ಗುಂಡು ವೈಟ್ ವೈಟ್ ಕಾಣ್ತಿದ್ದಾಳೆ ಗೈಸ್ ನೋಡಿ. ಅಂಡ್ ಅವ್ರು ನಂದು ಸಬ್ಸ್ಕ್ರೈಬರ್ ಅಲ್ಲಿದ್ದಾರಲ್ಲ ಅಲ್ಲಿ.
ಫೋಟೋ ತೆಗೀರಿ ಪ್ಲೀಸ್.
ಹಾಯ್ ಮನ್ಪುಲಿ ಅಂಜಿ, ಹಾಯ್ ಮನ್ಪುಲಿ ಅಂಜಿ.
ಕ್ಯಾಮರಾಮ್ಯಾನ್ ಏ, ಒಂದು ಫೋಟೋ ತೆಗಿ.
ಊಟಕ್ಕಿಂತ ಕರ್ದದ್ದು ಇವ್ರು ಓಡಿ ಓಡಿ ಬಂದ್ರು. ಊಟಕ್ಕಿಂತ ಕರ್ದದ್ದು ಓಡಿ ಓಡಿ ಬಂದು ಇಲ್ಲಿ ನೋಡ್ಬೇಕಾದ್ರೆ ಫೋಟೋ ತೆಗಿತಿದ್ದಾರೆ.
ಯಾಲೆ ನಮ್ಮ ಅರ್ಧಲ್ಲ.
ಇಲ್ಲಿ ಚಂದ ಬರ್ತಿದೆ ಗೈಸ್. ಅದು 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 ಅಲ್ಲಿ ಫೋಟೋ ತೆಗಿತೆ. ಓಲೆ ಅಪ್ಪನಿ ಅಲ್ಲಿ ಅಪ್ಪನಿ. ಹಾಯ್ ಮಂಪ್ಲಿ, ಹಾಯ್ ಮಂಪ್ಲಿ, ಹೇಗಿದ್ದೀರಾ ಕೇಳಿ. ಫುಲ್ ಜಾಲಿ ಜಾಲಿ ಬನ್ನು, ಜಾಲಿ ಜಾಲಿ ಬನ್ನು, ಲೈಫ್ ಫುಲ್ ಜಾಲಿ ಅಲ್ಲೇ. ಹಾ, ಫುಲ್ ಜಾಲಿ. ಸೊ ಇಲ್ಲೆಲ್ಲ ಫೋಟೋ ಸೆಕ್ಷನ್ ಆಗ್ತಿದೆ ಗೈಸ್. ಅಂಡ್ ಇಲ್ಲಿ ನೋಡಿ ಅಮ್ಮ ಮಗಳದ್ದು ಶೇಲೆ ನೋಡಿ.
ಫೋಟೋಗ್ರಾಫರ್ ನಾನು ಗೈಸ್. ಸಬ್ಸ್ಕ್ರೈಬ್ ಮಾಡಿ ಗೈಸ್.
ಇದು ಅಮ್ಮನ್ ತರ ಕಾಣ್ತಾರ ಅಕ್ಕನ್ ತರ ಕಾಣ್ತಾರ ಅಂತ ಕಮೆಂಟ್ ಮಾಡಿ ಆಯ್ತಾ. ಮಾನ್ಯಂದಮ್ಮ ಅಂಡ್ ಇವರೊಬ್ರು ಅತ್ತೆ. ಅಂಡ್ ಅಲ್ಲಿ ವಿನುತಾ ಹಾಯ್ ಮಾಡು
ಹಾಯ್ ಮಂಬುಲಿಪ್ಪ, ಹಾಯ್ ಮನ್ಪುಲಿ ಒಂಜಿ.
ಅಷ್ಟೇ, ಬಾಯಿ ಬಿಡುದಿಲ್ಲ ಹಲ್ಲು ಬಿಡುದಿಲ್ಲ ನೋಡಿ ಅಲ್ಲಿ. ಅದು ಅದು ಹಾಯ್ ಹಾಯ್ ಫ್ಲೈಂಗ್ ಇಸ್ಕೊಳ್ಳಿ, ಇಂಚ ಫ್ಲೈಂಗ್ ಇಸ್ಕೊಳ್ಳಿ, ಫ್ಲೈಂಗ್ ಇಸ್ಕೊಳ್ಳಿ. ಕಟ್ಟಿಂಗ್ ಎಲ್ಲ ಮಾಡಿಸಿದ್ದಾರೆ ನೋಡಿ. ಆ್ಯಂಡ್ ಫ್ರಂಟಿಂದ ನಾನು ನಿಮಗೆ ತೋರಿಸ್ತೇನೆ ಗೈಸ್. ವೆಯ್ಟ್, ಚೆಂದಾಗಿದೆ ಡೆಕೋರೇಷನ್ ಎಲ್ಲ. ಆ್ಯಂಡ್ ಜ್ಯೂಸ್ ಆಲ್ರೆಡಿ ಮುಗ್ದಿದೆ ಗೈಸ್. ಆ್ಯಂಡ್ ಇಲ್ಲಿ ಜ್ಯೂಸ್ ಇದ್ದು ಕೌಂಟ್ರ್ ಇತ್ತು, ಜ್ಯೂಸ್ ಮುಗ್ದಿದೆ. ಆ್ಯಂಡ್ ಇಲ್ಲೆಲ್ಲ ಫೋಟೋ ತೆಗಿತಿದ್ದಾರೆ ನೋಡಿ. ಡೆಕೋರೇಷನ್ ಎಲ್ಲ ಸೂಪರ್ಬ್ ಆಗಿದೆ.
ಫೋಟೋ ಶೂಟ್ ನಡೀತಿದೆ ಗಾಯ್ಸ್ ಇವರದ್ದು.
ಆಯ್ತು,
ಫೋಟೋಗ್ರಾಫರ್ ನಾನು. ಎಲ್ಲರದು ಫೋಟೋ ಶೂಟ್ ನಡೀತಾ ಇದೆ. ಗುಂಡು ನನ್ನದು.
ಫೋಟೋ ನೋಡಿ, ಫೋಟೋ ಸೆಕ್ಷನ್ ಆಗ್ತಿದೆ ಗೈಸ್. ಗೈಸ್ ಫೋಟೋ ಸೆಕ್ಷನ್ ಆಗ್ತಿದೆ.
ಗೈಸ್, ನಾನ್ ಫೋಟೋಗ್ರಾಫರ್.
ಫೋಟೋ ತೆಗ್ದು ತೆಗ್ದು ಬೆವರ್ತಿದೆ. ಹಾ, ತೆಗಿ ತೆಗಿ.
ನನಗೆ ಎಂತ ಹೆಸರು ಬೇಕಂತ ಗೊತ್ತಾಗ್ತಿಲ್ಲ. ಈ ಚೂರು ಎದುರು.
ಅದು ಇದು ಎಂತ ಇಲ್ಲಿ ಫ್ರಂಟ್ ಕ್ಯಾಮರಾ ಅಲ್ಲಿ ಅವಳು ಇಟ್ಕೊಂಡು ನೋಡಿ, ಇಲ್ಲಿ ಇವಳು ನಿಂತ್ಕೊಂಡು ಫೋಟೋ ತೆಗಿತಿದ್ದಾಳೆ.
ಏ, ನೀನು ಹೋಗ.
ಹ್ಞೂ ಪೋಯಾ.
ಗೈಸ್, ಇಲ್ಲಿ ಸ್ಟೇಜಲ್ಲಿ ಹೋಗಿ ಇಬ್ಬರಿಗೂ ಮೆಹಂದಿ, ಇಬ್ಬರಿಗೂ ಅಂದರೆ ಆ ತಂಗಿಗೆ ತಂಗಿಯನ್ನು ಕೊಡೋದು, ಅಣ್ಣನಿಗೆ ಹೆಣ್ಣು ತೊಗೊಂಡು ಬರೋದು, ಎರಡು ಜೋಡಿ ಮದುವೆ, ಸಾರಿ ಮೆಹಂದಿ ಇತ್ತು. ಆ್ಯಂಡ್ ಒಬ್ಬೊಬ್ಬರೇ ಹೋಗಿ ಫ್ಯಾಮಿಲಿ ಎಲ್ಲ ಹೋಗಿ ಫೋಟೋ ಸೆಕ್ಷನ್ ಆಗ್ತಾ ಇತ್ತು. ನಮಗೆ ಹೋಗೋಕ್ಕೆ ಆಗಿಲ್ಲ, ಒಬ್ಬೊಬ್ಬರೇ ಹೋಗ್ತಾಯಿದ್ರು, ಮತ್ತೆ ಹೋಗೋ ಮತ್ತೆ ಹೋಗೋ ಅಂತೇಳಿ ಹಾಗೆ ಆಯಿತು. ಇದೆಲ್ಲ ನಮ್ಮದು ಗಾಂಧಿನಗರ ಗೈಸ್.
ಇಲ್ಲಿ ನೋಡಿ ಚುಪ್ಪಿ. ಆಯ್ ಅವಳು ಎಂಟ್ರೆನ್ಸ್ ಹಿಡಿತ್ತೆ, ಎಂಟ್ರೆನ್ಸ್ ಹಿಡಿತ್ತೆ. ಓ ಇತ್ತ ಕರೆಂಟ್, ಇವಾಗ ಕರೆಂಟ್ ಶಾಕ್ ಆಗ್ತಿತ್ತು ನಂಗೆ. ಇಲ್ಲಿ ನೋಡಿ, ಇವ್ರದ್ದು ಪರಿಚಯ ಉಂಟು ಯಾರಿಗಾದ್ರು? ಗೌತಮಿ ದಮ್ಮ. ಅದಕ್ಕಿಂತ ಮೊದಲು ಬಂದು ಊಟ ಮಾಡ್ತಿದ್ದಾರೆ ಮಾವ ನೋಡಿ. ಇಲ್ಲಿ ನೋಡಿ, ಇವ್ರದ್ದು ಬಟ್ಟಲೆಲ್ಲ ಖಾಲಿಯಾಗಿದೆ.
I don't know why you left me bleeding. With a broken heart, tell me if I deserve this feeling. I thought that you knew that we had something special till you end up all this way.
ಇದು ಪಾಯಸ ಕುಡಿತಿದ್ದಾರೆ ಎಲ್ರು. ಓ ಓ ಅಂಡ್ ಪಾಯಸ ಹೇಗಿದೆ ಗುಂಡು? ಅಂಚನೆ ಬತ್ತೊಂದು ತಮ್ಲೈನ್ ಗೊಂಜಿ ಅದಕ್ಕೆ ಒಂದ್ ನಿಮಿಷ. ತಮ್ ಲೈನ್ಗೆ ಫೋಟೋ ಅಂತೆ ಗೈಸ್ ಅವ್ರದಲ್ಲಿ. ಮುಲ್ದುಲ ಆಲ ಕುಜಾಳು ಮುರ್ಕುದೋತಲ್ಲ ತೋಜಲ್. ಹ್ಮ್ ತಮ್ ತಮ್ ಲೈನಿಗೆ ಆಯ್ತು ಗೈಸ್.
ಕಣ್ಮರೆ ಆದ ದಿವ್ಯಾ.
ಇನ್ನೇನು ಪಾಯಸ?
ಕಡಲೆ
ಸಬ್ಬಕ್ಕಿ ಕಡಲೆಬೇಳೆ.
ಎಂತ ಪಾಯಸ?
ಊಟ ಎಲ್ಲ ಆದ ನಂತರ ಮಕ್ಕಳದ್ದು ಅವ್ರ ಮನೆಯವ್ರದ್ದೆಲ್ಲ ಡ್ಯಾನ್ಸ್ ಇತ್ತು ಗೈಸ್. ಅದನ್ನ ಫುಲ್ ಸಾಂಗ್ ಹಾಕೋಕ್ಕಾಗಲ್ಲ because copyright issue ಬರುತ್ತೆ. ಹಾಗಾಗಿ ಕೆಲವೊಂದು ಕ್ಲಿಪ್ಪಿಂಗ್ನ ನಾನು ಫಾಸ್ಟ್ ಫಾರ್ವರ್ಡಲ್ಲಿ ಇಟ್ಟಿದ್ದೀನಿ. ಸೊ ನೀವು ನೋಡ್ತಾ ಹೋಗಿ, ಎಂಜಾಯ್.
ಪಾಡ.
ಮಸ್ತ್ ಮಸ್ತ್ ಹುಡುಗಿ ಬಂದ್ರು, ನಾನು ನಿನ್ನ ದೋಸ್ತು ಅಂದ್ರು ಎಲ್ಲದಕ್ಕೂ.
ಆ ಕಡೆಯಿಂದ ಮಕ್ಕಳದ್ದು ಮತ್ತು ದೊಡ್ಡವ್ರದ್ದು ಡ್ಯಾನ್ಸ್ ಆಗ್ತಿತ್ತು. ಬಟ್ ನಾವಿಲ್ಲಿ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿತ್ತು ಅಂತ ಮತ್ತೆ ಫೋಟೋ ತೊಗೊಳ್ಳಿಕ್ಕೆ ಬಂದ್ವಿ, ನಾನು, ಮಾನ್ಯ, ಗುಂಡು, ದಿವ್ಯಾ ಎಲ್ಲ. ಸೊ ಫೋಟೋ ಸೆಕ್ಷನ್ ಆಗ್ತಾಯಿತ್ತು. ಲೈಟಿಂಗ್ಸ್ಗೆ ತುಂಬ ಚೆನ್ನಾಗಿ ಫೋಟೋಸ್ ಬರ್ತಾಯಿತ್ತು. ನಾವೆಲ್ಲ ಸೇರ್ಕೊಂಡು ತುಂಬ ಫೋಟೋಸ್ ತೊಗೊಂಡ್ವಿ ಗೈಸ್. ಅಲ್ಲೆಲ್ಲ ಡಿ ಜೆ ಆಗ್ತಾಯಿತ್ತು.
ಹೊರಟ್ವಿ. ಕರೆಕ್ಟ್ ಹನ್ನೆರಡು ಗಂಟೆ ಆಯ್ತು, ಇನ್ನು ಮನೆಗೆ ಹೋಗುದು.
ಅಲ್ಲಿ ಗುಂಡು ಗುಂಡು ಹೋದ್ಲು ಗೈಸ್. ನಾವು ಮನೆಗೆ ಬಂದ್ವಿ. ಅಲ್ಲಿ ಮಾವನವ್ರು ಸಹ ಹೋದ್ರು, ನಾವು ಸಹ ಹೋಗ್ತಾ ಇದ್ದೇವೆ, ಅಮ್ಮ ನಾನು. ಟೈಮ್ ಹನ್ನೆರಡು ಹತ್ತಾಯಿತು ಗೈಸ್. ಲೈಟ್ ಆನಲ್ಲಿದೆ, ದೊಡ್ಡಮ್ಮ ಇರಬೇಕು, ಅಜ್ಜಿ ಇದ್ದಾರೆ. ದೊಡ್ಡಮ್ಮ. ಗೈಸ್ ಬಂದ್ವಿ, ಹನ್ನೆರಡು ಕಾಲಾಯಿತು ಹತ್ರ ಹತ್ರ. ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಗೈಸ್, ತುಂಬ ಜನ ಬಂದು ಮಾತಾಡಿಸಿದ್ರು. ಅಬ್ಬ ದೊಡ್ಡಮ್ಮ, ದೊಡ್ಡಮ್ಮ ಲಕ್ಕಲೆತ್ತ ಬಾಕಿಲ್ ದೆಪ್ಪಲೆತ್ತ. ದೊಡ್ಡಮ್ಮ ನಿದ್ದೆ ಬಂದೆ ಗೈಸ್. ಆ್ಯಂಡ್ ಬಂದ್ವಿ ನಾವು ಮನೆಗೆ ಬಂದ್ವಿ ಗೈಸ್ ನಾವು. ಆ್ಯಂಡ್ ಊಟ ಎಲ್ಲ ಚೆನ್ನಾಗಿತ್ತು. ಆ್ಯಂಡ್ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಅಂತ ಹೇಳಿದ್ರೆ ತುಂಬ ಜನ ಬಂದು ಮಾತಾಡಿಸಿದ್ರು, ನಿಮ್ಮ ವೀಡಿಯೋ ನೋಡ್ತೇವೆ, ನಮಗೆ ನೀವು ಅಂದರೆ ಇಷ್ಟ ಅಂತ ಹೇಳಿ. So thank you so much. And ಈ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತೇನೆ ಗೈಸ್. ನೆಕ್ಸ್ಟ್ ನಾಳೆ ಮದುವೆ ವ್ಲಾಗ್ ಸಪ್ರೇಟೇ ಮಾಡ್ತೇನೆ ನಾನು. ಸೊ ಇದೊಂದು ಸಿಂಪಲ್ ವ್ಲಾಗ್, ಮೆಹಂದಿ ಹೋಗಿ ಬಂದಿರೋದು, ಹತ್ರನೇ ಉಜ್ರಲ್ಲಿ ಅವ್ರ ಮನೆ. ಸೊ ಹೋಗಿ ಬಂದಿದ್ದು ಖುಷಿ ಆಯಿತು. ಆ್ಯಂಡ್ ತುಂಬ ಫೋಟೋಸ್ ಎಲ್ಲ ತೊಗೊಂಡ್ವಿ ನಾವು, ಸ್ಟೇಟಸ್ಗೆ ಆಲ್ರೆಡಿ ಹಾಕಿದ್ದೀನಿ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ತುಂಬ ಜನ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಿಲ್ಲ. So please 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 subscribe ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ ನಾಳೆ, ಮದುವೆ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ take care, bye, good night, sweet dreams, love you.